ಸಕಾಲದಲ್ಲಿ ರೈತರಿಗೆ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಯ ಮಾಹಿತಿ ತಲುಪಿಸುವ ಕೃಷಿ ಸಖಿಯಾಗಿ ಕೆಲಸ ನಿರ್ವಹಿಸುತ್ತಿರುವ ಚಿತ್ರದುರ್ಗ ಜಿಲ್ಲೆಯ ಗಡಿ ಪ್ರದೇಶವಾದ ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಹೋಬಳಿಯ ದೊಡ್ಡಚೆಲ್ಲೂರು ಗ್ರಾಮದ ಡಿ ಅರುಣ ಹನುಮಂತರಾಯ ಗಣರಾಜ್ಯೋತ್ಸವದಲ್ಲಿ ಕೃಷಿ ಸಖಿಯಾಗಿ ಭಾಗವಹಿಸಲು ಆಯ್ಕೆಯಾಗಿದ್ದಾರೆ. ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ, ಕೌಶಲ್ಯಾಭಿವೃದ್ಧಿ ಉದ್ಯಮಶೀಲತೆ ಜೀವನೋಪಾಯ ಇಲಾಖೆಯಿಂದ ಡಿ ಅರುಣ ಜೊತೆಯಲ್ಲಿ ಪತಿ ಹನುಮಂತರಾಯ ಇದೇ ತಿಂಗಳ 26ರಂದು ದೆಹಲಿಯ ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸಲಿದ್ದಾರೆ. ಸ್ವಸಹಾಯ ಸಂಘದ ಸದಸ್ಯೆಯಾಗಿದ್ದ ಅರುಣಾ ಜಿಲ್ಲಾ ಪಂಚಾಯಿತಿ ಎನ್ಆರ್ಎಲ್ಎಂನ ಯೋಜನೆ ಮೂಲಕ 2022ರಲ್ಲಿ ಕೃಷಿ ಸಖಿಯಾಗಿ ಆಯ್ಕೆಯಾಗಿದ್ದಾರೆ. ಹಿರಿಯೂರು ತಾಲೂಕಿನ ಬಬ್ಬೂರು ಫಾರಂನ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸಾವಯವ ಹಾಗೂ ನೈಸರ್ಗಿಕ ಕೃಷಿ ತರಬೇತಿ ಪಡೆದಿರುವ ಇವರು ಕೃಷಿ ಇಲಾಖೆಯಿಂದ ರೈತರಿಗೆ ಲಭಿಸುವ ನಾನಾ ರೀತಿಯ ಯೋಜನೆಗಳ ಕುರಿತು ಮಾಹಿತಿ ಒದಗಿಸುವ ಜೊತೆಗೆ ಇಲಾಖೆಯಿಂದ ರೈತರು, ರೈತ ಮಹಿಳಾ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ಕಲ್ಪಿಸುವಲ್ಲಿ ಸಹಕಾರ ನೀಡುತ್ತಾ ಬಂದಿದ್ದಾರೆ. ದೂರದರ್ಶನದೊಂದಿಗೆ ಕೃಷಿ ಸಖಿ ಡಿ ಅರುಣ ತಾವು ಸುಮಾರು 400 ರೈತರಿಗೆ ಇ-ಕೆವೈಸಿ ಮಾಡಿಸಿಕೊಟ್ಟಿದ್ದು, 750 ಜನರಿಗೆ ಕೊಟ್ಟಿಗೆ ಗೊಬ್ಬರ ಮಹತ್ವದ ಕುರಿತು ಮಾಹಿತಿ ನೀಡಿದ್ದೇನೆ. ಸಾವಯವ ನೈಸರ್ಗಿಕ ಕೃಷಿ ಕುರಿತು ರೈತರಿಗೆ ಜಾಗೃತಿ ಮೂಡಿಸಿದ್ದೇನೆ. ದೆಹಲಿಯ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಚಿತ್ರದುರ್ಗ ಜಿಲ್ಲೆಯಿಂದ ನನ್ನನ್ನು ಆಯ್ಕೆ ಮಾಡಿರುವುದು ಸಂತಸ ತಂದಿದೆ ಎಂದರು.
ಫಾರಮಲ್ಲಿ 3 ಮಾಡ್ಯೂಲ್ ತರಬೇತಿಯನ್ನು ಪಡೆದಿದ್ದೇನೆ. ನೈಸರ್ಗಿಕ ತರಬೇತಿಯನ್ನು ಪಡೆದಿದ್ದು ರೈತರಿಗೆ ಸಾವಯವ ಕೃಷಿಯಿಂದ ಹೆಚ್ಚು ಇಳುವರಿ ಮತ್ತು ಆದಾಯವನ್ನು ಪಡೆಯಬಹುದು ಅಂತಂದೇಳಿ ತಿಳಿಸ್ಕೊಟ್ಟಿದ್ದೀನಿ ಸರ್.
ಅರುಣಾಪತಿ ಹನುಮಂತರಾಯ ತಮ್ಮ ಜಮೀನಿನಲ್ಲಿ ಸಾವಯವ ಕೃಷಿ ಪದ್ಧತಿ ಅಳವಡಿಸಿಕೊಂಡು ನಾನಾ ಬೆಳೆಗಳನ್ನು ಬೆಳೆಯುತ್ತಿದ್ದೇವೆ. ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪತ್ನಿ ಅರುಣಾ ಜೊತೆ ತಮಗೂ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿರುವ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದ್ದಾರೆ.
ಆಗಿರ್ಬೋದು, ರಸಗೊಬ್ಬರಗಳಾಗಿ ಬಳಕೆ ಮಾಡ್ದಂಗೆ ನೈಸರ್ಗಿಕ ಕೃಷಿಗೆ ಒತ್ತು ಕೊಡಬೇಕು. ನಾವು ತಿನ್ನಂತ ಪ್ರತಿಯೊಂದು ಆಹಾರ ಪದಾರ್ಥಗಳು ಆರೋಗ್ಯಕರವಾಗಿರ್ಬೇಕನ್ನಂತ ಮೂಲ ಉದ್ದೇಶದಿಂದ ನಾವು ಈ ಕೆಲಸ ನಮ್ಮ ಮನೆಯವ್ರು ಮಾಡ್ತಾ ಇರೋದ್ರಿಂದ ಅತ್ಯಂತ ಸಂತಸದ ವಿಷಯವಾಗಿದೆ.
ರೈತ ರಾಘವೇಂದ್ರ ಕೃಷಿ ಸಖಿ ಅರುಣಾ ಅವರ ಮೂಲಕ ಕೃಷಿ ಇಲಾಖೆಯಿಂದ ದೊರಕುವ ಯೋಜನೆಗಳ ಕುರಿತು ಮಾಹಿತಿ ಪಡೆದುಕೊಂಡಿದ್ದೇನೆ. ಅವರ ಕಾರ್ಯ ಶ್ಲಾಘನೀಯವಾದುದು ಎಂದು ತಿಳಿಸಿದರು.
ದೊಡ್ಡಚೆಲ್ಲೂರು ಅವ್ರ ಕಡೆಯಿಂದ ನಾವು ಭಾಳಷ್ಟು ಕೃಷಿಗೆ ಬೇಕಾದಂಥವೆಲ್ಲ ಉಪಯೋಗಗಳನ್ನ ನಾವು ಪಡ್ಕೊಂಡಿದ್ದೀವಿ. ಅದರಲ್ಲಿ ಏನೇನೆಂದರೆ ತಾರ್ಪಾಲಿನ ಇರ್ಬೋದು, ಮತ್ತು ಸ್ಪ್ರಿಂಕ್ಲರ್ ಸೆಟ್ ಆಗಿರ್ಬೋದು, ಮತ್ತು ಕೆಲವು EKYC ಮಾಡಿಸಿದ್ದೀವಿ, ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಪಡ್ಕೊಂಡಿದ್ದೀವಿ.
ಇ-ಕೆವೈಸಿ ಮಾಡಿಸಿಕೊಟ್ಟಿದ್ದರಿಂದ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಹಲವು ಯೋಜನೆಗಳ ಲಾಭ ತಮಗೆ ದೊರೆತಿದೆ ಎಂದರು.
ಎಲ್ಲ ಅನುಕೂಲ ಮಾಡ್ಕೊಡ್ತೀವಿ ಅಂತ ಅದೇ ಹೇಳ್ತಿದಾರೆ ಸರ್. ನಾವು ಅವರಿದ್ದ ನಮ್ಗೆ ಅನುಕೂಲ ಆಯ್ತು, ಮಾಡ್ಕೊಡ್ತಾರೆ. ಕೃಷಿ ಇಲಾಖೆದ್ದ ಈ ಕೇಸ್ ಮಾಡ್ಸಿದ್ದಾರೆ, ಜಂಪ್ಸೆಟ್ ಮಾಡ್ಸ್ಯಾರೆ, ಎಲ್ಲ ಅನುಕೂಲ ಮಾಡ್ಕೊಡ್ತಾರೆ. 2000 ರೂಪಾಯಿ ಬರುತ್ತೆ ಸರ್ ಮೋದಿ ಇದ್ದ ಅನುಕೂಲ ಆಯ್ತು ಸರ್ ಅರುಣಿದ್ದ.
ರೈತ ಸಂಘದ ಅಧ್ಯಕ್ಷ ಹನುಮಂತರಾಯ ಅರುಣಾ ಅವರು ಗ್ರಾಮದ ಪ್ರತಿ ಮನೆಗೆ ಭೇಟಿ ನೀಡಿ ಕೃಷಿ ಇಲಾಖೆಯಿಂದ ದೊರಕುವ ಯೋಜನೆಗಳ ಕುರಿತು ಮಾಹಿತಿ ನೀಡುತ್ತಿದ್ದಾರೆ. ಇದರಿಂದ ರೈತರಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಮಾಡ್ತಿದ್ದಾರೆ. ಈ ರೈತರಿಗೆ ಏನೇನು ಅನುಕೂಲ ಬೇಕಂತ ಎಲ್ಲಾರನು ಮನೆ ಮನೆ ಭೇಟಿ ಕೊಟ್ಟು KYC ಆತು ಅಥವಾ ಟಾರ್ಪಲ್ ಆತು, ಸಿಂಕ್ಲೇಯರ್ ಸೆಟ್ ಆಗಿರ್ಬೋದು ಅಥವಾ ಡ್ರಿಪ್ ಆತು, ಸರ್ಕಾರದಿಂದ ಬರ್ತಕ್ಕಂಥ ಅನುಕೂಲಗಳನ್ನ ಪ್ರತಿ ಮನೆಗೂ ಭೇಟಿ ಕೊಟ್ಟು ಅವರಿಗೆ ರೈತರನ್ನ ಬಡ್ದೆಬ್ಸಂತ ಕೆಲಸ ಮಾಡ್ತಾ ಇದ್ದಾರೆ.